ಅಮ್ಮ, ಅಮ್ಮ.
ಏನ ಸಂಜು, ಬಾರ, ಇದ್ದೀನಿ.
ಅಮ್ಮ, ಇವಾಗ ಪ್ರದೀಪ್ ರಮ್ಮ ಎಲ್ಲರೂ ಬರ್ತಾ ಇದ್ದಾರೆ ನೋಡ್ಕೊಂಡು ಹೋಗೋಕ್ಕೆ ನಮ್ಮ ದೀಪನ. ಅದಕ್ಕೆ ಬರ್ತೀವಿ ಅಂತೇಳಿ ಈಗ ಫೋನ್ ಮಾಡಿದರು. ಅವಳಿಗೆ ಹೇಳ್ಬಿಡಮ್ಮ.
ಐದಾಳ್ ತಡಿ. ಹಾಂ, ತರಕಾರಿ ಹೆಚ್ಚಕ್ಕಿಕ್ಕಿದ್ದೆ ಇಲ್ಲಿ. ಎಲ್ಲ ಕೆಲಸ ಮಾಡ್ತಿದ್ಲು. ಎಲ್ಲ ಮೊಸರೆಲ್ಲ ತೊಳ್ಕೊಟ್ಲಿ, ತರಕಾರಿ ಹೆಚ್ಚುತ್ತಿದ್ಲು. ಏ ದೀಪ, ದೀಪ, ತರಕಾರಿ ಸಾರು ಮಾಡೋಣ ಅಂತ ಇಕ್ಕಿದ್ದೀನಿ. ಇನ್ನೇನು ಇನ್ನ ಫಸ್ಟ್ನೇ ಸತಿ ಎಲ್ಲ ಬತ್ತಿರೋದು. ಒಂದಿಟ್ಟು ಕಾಪಿ, ಟೀ, ಏನೊಂದು ಬಿಸ್ಕೆಟ್, ಗುಡ್ಡೆ ಬಿಸ್ಕೆಟ್ ತಗೊಂಬ, ಕಾಪಿ ಮಾಡಿಕೊಟ್ಟು ಕಳ್ಸೋಕ್ಕಾಗುತ್ತೆ. ಹ್ಞೂ, ನಮ್ಮ ಮನೆಗೆ ಕರ್ಕೊಂಬರೋಣ. ಅವ್ರ ಮನೆ ಹಳೆ ಮನೆ ಎಲ್ಲ ಚೆನ್ನಾಗಿಲ್ಲ. ಹಾಂ, ಅದಕ್ಕೇ ನಮ್ಮ ಮನೆಗೆ ಕರ್ಕೊಂಬ. ನಮ್ಮ ಮನೆಗೆ ಕರ್ಕೊಂಬಂದ್ರೆ ಇಲ್ಲೇ ನೋಡ್ಕೊಂಡು ಹೋಗ್ತಾರೆ. ಹ್ಞೂ, ನಮ್ಮ ಮನೆಗೆ ಕರ್ಕೊಂಬ ಹಂಗ.
ಸರಿ ಆಯ್ತು ಬಿಡಮ್ಮ, ಅಷ್ಟೇ ಸಾಕು. ಆಮೇಲೆ ಬೇಕಾದರೆ ಇನ್ನೊಂದು ಸತಿ ಏನಾದರೂ ಅವ್ರು ಬಂದವ್ರೆ ಅಂದರೆ ಆವಾಗ ಬೇಕಾದರೆ ಏನಾದರೂ ಮಾಡೋಕ್ಕಾಗುತ್ತೆ. ಇವಾಗ ಸಾಕು ಬಿಡು. ತರಕಾರಿ ಸಾರು ಮಾಡಿದ್ಯಲ್ಲ, ಏನಾದರೂ ಬೇಕಂದರೆ ಹಂಗೆ ಅನ್ನ ಮಾಡಿಬಿಡು. ಏನಾದರೂ ಬೇಕಾದರೆ ಊಟ ಮಾಡಿರಿ ಅಂತ ಹೇಳೋಣ. ಹಂಗಳಪ್ಪ ಊಟ ಮಾಡಿರಿ ಅಂತ ಹೇಳಿ ಹೇಳಲಿಲ್ಲ ಅನ್ಕೊಂತಾರೆ. ಊಟ ಮಾಡಿರಿ ಅಂತ ಹೇಳೋಣ. ಊಟ ಮಾಡಿದ್ರೆ ಅನ್ನ ಮಾಡು, ನಾನು ಮೊಸರು ಮೊಸರು ಐತಲ್ಲ, ಅದು ಅದು ಇಡೋಕ್ಕಾಗುತ್ತೆ. ಬಾ ದೀಪು.
ಏನಣ್ಣ?
ಪ್ರದಿ ಅವರು ಬರ್ತಾರೆ. ಅವ್ರ ಅಮ್ಮನ ಹತ್ರ ಮಾತಾಡಿದ್ನಂತೆ. ನಾನು ಫೋಟೋ ಕಳಿಸಿದ್ದೆ, ಒಂದೆರಡು ಫೋಟೋಸ್ ಇದ್ವಲ್ಲ ಕಳಿಸಿದ್ದೆ. ಅದಕ್ಕೆ ಅವ್ರ ಅಮ್ಮನಿಗೋ ಅವ್ರ ಅಕ್ಕನಿಗೋ ಎಲ್ಲ ತುಂಬ ಒಪ್ಪಿಗೆ ಆಗೈತಂತೆ. ಅದಕ್ಕೇ ಬರ್ತೀವಿ ನಾವು ನೋಡ್ಕೊಂಡು ಹೋಗೋಕ್ಕೆ, ಬಂದು ನೋಡ್ಕೊಂಡು ಬರ್ತೀವಿ ಅಂತೇಳಿ ಫೋನ್ ಮಾಡಿದ್ರು. ಈಗ ಬರ್ತಾರಂತೆ, ಹೊರಟಿದಾರಂತೆ. ಅದಕ್ಕೆ ಬರ್ತೀವಿ ಅಂತೇಳಿ ಫೋನ್ ಮಾಡಿದರು. ಹ್ಞೂ, ಒಳ್ಳೆ ಹುಡುಗ, ಒಳ್ಳೆ ಇದು ಸಿಕ್ಕೈತೆ ನಿನಗೆ ಸಂಬಂಧ ಅಂತ. ಸಂಬಂಧ ಹುಡ್ಕೊಂಡು ಹೋದ್ರೂ ಸಿಗಲ್ಲ. ನನ್ನ ಆಂಟಿಗೆ ಹೇಳಿದ್ದೆ, ನಾನೆಲ್ಲ ಹುಡುಕಿ ಮದುವೆ ಮಾಡ್ತೀನಿ ಬಿಡ ಆಂಟಿ, ಒಳ್ಳೆ ಗಂಡ ಅಂತೇಳಿ. ನಾನು ಅದಕ್ಕೆ ಜವಾಬ್ದಾರಿ ತೊಗೊಂಡು ನಾನೆಲ್ಲ ಮದುವೆ ಮಾಡ್ತಾ ಇರೋದು ಮುಂದೆ ನಿಂತ್ಕೊಂಡು. ಒಳ್ಳೆ ಹುಡುಗ, ಹಿಂದೆ ಮುಂದೆ ನೋಡ್ದಂಗೆ ಸುಮ್ಮನೆ ಮದುವೆ ಆಗ್ಬಿಡು.
ಸರಿ ಆಯಿತು ಅಣ್ಣ. ನಾನು ಅವತ್ತೇ ಹೇಳಿಲ್ವಾ, ನೀವು ಎಲ್ಲಿ ತೋರಿಸ್ತೀರೋ ನಾನು ಅಲ್ಲಿ ಮದುವೆ ಆಗ್ತೀನಿ ಅಂತೇಳಿ. ನನಗೆ ತುಂಬ ಒಪ್ಪಿಗೆ ಐತೆ. ಹ್ಞೂ, ಮನೆ ಕಡೆ ಚೆನ್ನಾಗಿ, ಒಟ್ನಲ್ಲಿ ನಾನು ಆ ಗಗನಂಗಿನ ಚೆನ್ನಾಗಿರ್ಬೇಕಷ್ಟೇ ಅಣ್ಣ. ಹಾಂ, ಅದೇ ನನಗಿರೋದು. ಮಸ್ತಾಗೈತಂತ ಅವ್ರದ್ದು. ಹ್ಞೂ, ಅಷ್ಟೆಷ್ಟು ಇಲ್ವಂತೆ, ಮಸ್ತಾಗಿಲ್ಲಡು. ದುಡ್ಡು, ಒಡವೆ, ಬಂಗಾರ, ಅದೆಂಥದ್ದು ಒಂದು ಹೋಟ್ಲ್ ಐತಂತೆ. ಅದನ್ನು ಸುಮ್ಮನೆ ಇವಾಗ ಗೌರ್ಮೆಂಟ್ನವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಬೇರೆ ಹೆಸ್ರಿಗೆ ಮಾಡ್ಸಂಗೆ ಮಾಡಿಸೇವ್ರಂತೆ. ಹ್ಞೂ, ಅಲ್ಲಿ ಆದಾಯ ಎಲ್ಲ ಇವರಿಗೆ ಬರ್ತಿರುತ್ತಂತೆ. ಎಲ್ಲ ಆದಾಯ ಎಲ್ಲ ಹಿಂಗೆ ಇಕ್ಕೊಂಡು ಇವರಿಗೆ ಕಳಿಸ್ತಾ ಇರ್ತಾರಂತೆ ಇಷ್ಟ ಅಂತ ಹೇಳಿ. ಹ್ಞೂ, ಎಲ್ಲ ಬೇರೆಯವ್ರಿಗೆ ಮ್ಯಾನೇಜ್ಮೆಂಟ್ ವಹಿಸಿ ಬಿಟ್ಟವ್ರಂತೆ. ಒಂದು 50 ಎಕರೆ ಹೊಲನೂ ಐತಂತೆ, ಅದನ್ನು ಹಂಗೆ ಅಂತೆ. ಹ್ಞೂ, ಯಾರೋ ಅವ್ರಿಗೆ ಪರಿಚಯ ಇರೋ ಹೆಸ್ರಿಗೆ ಮಾಡ್ಸವ್ರಂತೆ. ಅದೆಲ್ಲ ಮಾಡ್ಕೊಡ್ತಾರಂತೆ ಬಿಡು, ಅದ್ರಾಗ ಏನು ಸಮಸ್ಯೆ ಇಲ್ಲ. ನಿನ್ನ ಹೆಸ್ರಿಗೆ ಮಾಡಿಸ್ತಾರೆ ಓದಾಡ್ಕೆ ಎಲ್ಲನ. ನೀನು ಬಂದಿರೋ ಸೊಸೆ ಎಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ಬಿಡ್ತಾರೆ. ಹ್ಞೂ, ದುಡ್ಡು, ಒಡವೆ, ಮನೆ ಮೇಲೆ ಸಾಲ ತೋರಿಸ್ಬೇಕು ಅಂತೇಳಿ ಬ್ಯಾಂಕ್ನಾಗ ತೊಗೊಂಡು ಮನೆ ಇಲ್ಲ ಅನ್ನೋ ಥರ ಇದು ಮಾಡ್ಕೊಂಡು ನೋಡೆಲ್ಲ ಇದ್ರೂ ಈ ಥರ. ಹ್ಞೂ, ಗೌರ್ಮೆಂಟ್ನವರೆಲ್ಲ ಕಿತ್ಕೊಂಡು ಹೋಗ್ತಾರೆ ಅಂತೇಳಿ ಮಾಡೋರು ಅಲ್ಲ. ಒಂದಲ್ಲ ಒಂದಿನ ಬರುತ್ತೆ ನಿಮಗೇನೆ ಅದೆಲ್ಲನ. ಹ್ಞೂ, ಮಸ್ತಾಗೈತೆ, ಚೆನ್ನಾಗಿದಾರಂತೆ. ಅಯ್ಯೋ, ನಮ್ಮ ನಮ್ಮ ಮನೆಗೆ 1 ಲಕ್ಷ ರೂಪಾಯಿ ಗಟ್ಟಲೆ ದುಡ್ಡು ಕೊಟ್ಟವನ ಹುಡುಗ. ಹ್ಞೂ, ಅವ್ನಿಗೇನಿಲ್ಲ ದುಡ್ಡು ಅಂತಂದ್ರೆ ಏನಿಲ್ಲ. ಹ್ಞೂ, ನಿನಗೇನಿಲ್ಲ, ನಿನ್ಗೆ ಏನು ಬೇಕು ಅದಕ್ಕೆಲ್ಲ ಲಕ್ಷ ಲಕ್ಷ ದುಡ್ಡು ಕೊಡ್ತಾನೆ ಅವ್ನು ಹಂಗೆ. ಹಾಂ, ನಮ್ಮ ಪಾಪಗೆ ಒಂದ್ಸತಿ ಫೋನ್ ಮಾಡಿ ನನಗೆ ಈ ರೀತಿ ಬೇಕು ಕಣೋ, ದುಡ್ಡಿನ ಸಮಸ್ಯೆ ಆಗೈತೆ ಅಂದ್ರೆ 1 ಲಕ್ಷ ದುಡ್ಡು ಕೊಟ್ಟೆ. ಯಾರಿಗೇ ಆಗಲಿ ಇನ್ನು ಮುಂದೆ ನೋಡ್ತಿರ್ಲಿಲ್ಲ, ಅವ್ನು ಹಂಗೆ ಕೊಡ್ತಾನೆ. ಭಾಳ ಒಳ್ಳೆ ಹುಡುಗ, ನಾನು ನೋಡಿದ್ದೀನಿ. ಸುಮ್ಮನೆ ಆಗ್ಬಿಡಮ್ಮ. ಹ್ಞೂ, ಅವ್ರ ಮನೆ ಕಡೆಗೆಲ್ಲ ಚೆನ್ನಾಗಿದ್ದಾರೆ ಅವರು. ನಮ್ಮ ಪಾಪ ಹೇಳೋನಲ್ಲ, ಸಖತ್ತಾಗಿದ್ದಾರೆ ಕಣಮ್ಮ ಅವ್ರ ಮನೆ ಕಡೆಗೆ ಅಂತ ಹೇಳೋನು. ನೀನು ಆ ಗಗನಂಗಿನ ಚೆನ್ನಾಗಿರ್ತೀಯ. ಗಗನ ಅವ್ರದ್ದು ಯಾವ್ದಿಲ್ಲ ಅಂತ ಹೇಳು. ಅವ್ನು ಮನೆ ಕಟ್ಕೊಂಡು ಅವ್ನು ಎಷ್ಟು ಕಾರ್ ತಗೊಂಡವ್ರು, ಅಷ್ಟು ಬಿಟ್ರೆ ಇನ್ನೇತು ಮಾಡಿಲ್ವಂತೆ. ಅಪ್ಪ ಇನ್ನೇನು ಡೆಕೋರೇಷನ್ ಕೆಲ್ಸಕ್ಕೆ ಹೋಗ್ತಾನಂತೆ, ಏನಂತ ಅವ್ರದ್ದೇನು ಆದಾಯ ಬರೋ ಅಂಥದ್ದು ಯಾತ ಇಲ್ವಂತೆ. ಹ್ಞೂ, ಅಂಥದ್ದೆಲ್ಲ ಏನಿಲ್ವಂತೆ. ಇನ್ನು ತೋಟ ಏನೋ ಎರಡು ಒಂದು ಎಕರೆನ 2 ಎಕರೆನ ತಗೊಂಡು ಅಡಿಕೆ ಗಿಡ ಇಕ್ಕ್ಯಾರಂತೆ, ಅವಿನ ಸಣ್ಣವಂತೆ. ಅವಿನ ಯಾತು ಇನ್ನ ಬಂದಿಲ್ವಂತೆ. ಇವ್ರದ್ದಾದ್ರೆ ಎಲ್ಲ ತೋಟ ಎಲ್ಲ ಮನೆ ಆಸ್ತಿ ಮಸ್ತಾಗೈತಂತೆ, ಇಂಥದ್ದಿಲ್ಲ ಅಮ್ಮಂಗಿಲ್ವಂತ ಹಂಗೈತಂತೆ. ಅದಕ್ಕೆ ಇವಾಗ ಏನೂ ಇಲ್ಲ ಅನ್ನೋ ಥರ ಸ್ವಲ್ಪ ದಿನ ಇರಬೇಕು ಈ ಜನಗಳು ಮಧ್ಯೆ ಊರಲ್ಲಿ ಮೊದಲೇ ಸರಿ ಇಲ್ಲ ಅಂತೇಳಿ ಅದಕ್ಕೆ ಸುಮ್ಮನೆ ಹಿಂಗೆ ಇದಾರಂತೆ. ಎಲ್ಲ ಹಂಗೆ ದುಡ್ಡು ಒಡವೆ ಎಷ್ಟೊಂದು ಐತೆ ಅಂತೇಳಿ ಗೌರ್ಮೆಂಟ್ನವರೆಲ್ಲ ತಗೊಂಡು ಹೋಗಿದ್ರಂತೆ ಮನೆಗೆಲ್ಲನೂ ಬಂದು. ಅದಕ್ಕೋಸ್ಕರನ ಅವ್ರೇನೂ ಇಲ್ಲ ಅಂಬ ಥರ ಇವಾಗ ತೋರಿಸ್ಕೊಂತ ಇದಾರಂತೆ. ಏನು ಮಾಡ್ತಾ ಇದೀಯಮ್ಮ ದೀಪು? ಬಾ ಮನೆ ತಕ್ಕೆ. ನಾನೆಲ್ಲ ತರಕಾರಿ ಹೆಚ್ಚಿಸ್ಕೊಂತಿದ್ದೆ, ತರಕಾರಿ ಸಾಂಬಾರು ಮಾಡೋಣ ಅಂತೇಳಿ. ಒಂದೆರಡು ಪಾತ್ರೆ ಇದ್ವು, ಪಾತ್ರೆ ತೊಳ್ಕೊಟ್ಲು. ಅದಕ್ಕೆ ಬಟ್ಟೆ ತೊಳೆಯನ್ ಕಣಮ್ಮ, ತರಕಾರಿ ಸಾರು ಮಾಡಿ ಅಂತ ಹೇಳಿ ಹೇಳ್ತಿದ್ದೆ. ಸರಿ ಆಯ್ತು ದೊಡಮ್ಮ ಅಂದ್ಲು. ನನಗೆ ಒಬ್ಳೆ ಆಗಲ್ಲಲ್ಲ, ಇಬ್ರು ಗಂಡು ಮಕ್ಳು ಇರೋದ್ರಿಂದ ಮನೆಯಾಗ ಹೆಣ್ಮಕ್ಳಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕೆಲಸ ಮಾಡಿಸ್ಕೊಂತಿದ್ದೆ ಕಣೆ. ಪಾಪ ಎಲ್ಲ ಮಾಡ್ಕೊಡ್ತಾಳೆ ದಿನಾನ, ನನಗೆಲ್ಲ ಕೆಲಸ ಮಾಡ್ಕೊಡ್ತಾಳೆ. ಹ್ಞೂ, ಅಲ್ಲ, ಇವಾಗ ಬಟ್ಟೆ ಏನು ತೊಳೆಯಲ್ಲ. ಇವಾಗ ನಮ್ಮ ದೀಪನ್ ನೋಡೋಕ್ಕೆ ಯಾರೋ ಬರ್ತಾ ಇದ್ದಾರಂತೆ. ನಮ್ಮ ಫ್ರೆಂಡ್ ಇವರು, ನಮ್ಮ ಸಂಜಯ್ ಇದಾನಲ್ಲ, ನಮ್ಮ ಫ್ರೆಂಡು ಪ್ರದೀಪ್ ಅಂತೇಳಿ. ನಾವು ನೋಡಿದ್ವಿ ಸಣ್ಣ ಹುಡುಗರಿಂದ, ಮಸ್ತ್ ಆಸ್ತಿ ಐತೆ ಕಣೆ. ಬೇಜಾನ್ ಆಸ್ತಿ ಐತೆ. ಅದಕ್ಕೇನೆ ಎಲ್ಲ ಇವಳನ್ನ ನೋಡೋಕ್ಕೆ ಬರ್ತಾ ಇದ್ದಾರಂತೆ. ಮೊನ್ನೆ ನೋಡ್ಕೊಂಡು ಹೋಗಿದ್ದಂತೆ, ತುಂಬ ಇಷ್ಟ ಆಗೈತೆ ಅಂತೇಳಿ ಅವ್ರ ಅಮ್ಮಿಗೂ ಅವ್ರ ಅಪ್ಪರಿಗೆಲ್ಲ ಫೋಟೋ ತೋರಿಸಿದ್ನಂತೆ. ಅವರು ಎಲ್ಲ ಒಪ್ಕೊಂಡವ್ರಲ್ಲ, ಅದಕ್ಕೆ ಬರ್ತಾ ಇದ್ದಾರಂತೆ. ಭಾಳ ಚೆನ್ನಾಗಿದ್ದಾರಂತೆ ಮನೆ ಕಡೆಗೆಲ್ಲ. ಹ್ಞೂ, ಸಖತ್ತಾಗಿದ್ದಾರಂತೆ. ಅಂತ ಹುಡುಗನ ಮದುವೆ ಆಗಕ್ಕೆ ನಮ್ಮ ದೀಪ ಬಲು ಪುಣ್ಯ ಮಾಡಿದ್ಲು. ಈಗ ಈಗ ಕೊಡೋರಿನ್ನ ಏನು ಒಂದು ಯಾತ ಆಸ್ತಿ ಪಾಸ್ತಿ ಅಂತ ಇಲ್ವಂತೆ, ಇವ್ರದ್ದು ಬೇಜಾನ್ ಆಸ್ತಿ ಐತಂತೆ. ಅವಳಿಗಿನ ಚೆನ್ನಾಗಿರ್ತಾಳೆ. ಹ್ಞೂ, ನಮ್ಮ ದೀಪ ಕೊಟ್ಟು ಮದುವೆ ಮಾಡಿದ್ರೆ ಸಖತ್ತಾಗಿರ್ತಾಳೆ. ನೋಡಿ ಹೆಂಗಂದ್ರೆ ನಿಜ ತುಂಬ ಚೆನ್ನಾಗಿರ್ತಾಳೆ. ಇವಾಗ ತುಂಬ ಹೆಂಗಿರ್ತಾಳೆ ಅಂದ್ರೆ ಹಂಗಿರ್ತಾಳೆ. ಯಾಕ ನಾನು ಸಂಜಯ್ ವಿಜಯ್ ಮೇಲೇ ಹಾಕ್ಬಿಟ್ಟಿದ್ದೀನಿ. ಹಾಂ, ನಮ್ಮ ಸಂಜು ವಿಜಯ್ ಇಬ್ಬರೂ ಚೆನ್ನಾಗೆ ಒಳ್ಳೆ ಹುಡುಗನ ಹುಡ್ಕಿ ಮದುವೆ ಮಾಡ್ತೀವಿ ಅಂತೇಳಿ ಅವರೇ ಹೇಳ್ಯಾರ, ಜವಾಬ್ದಾರಿ ತಗೊಂಡವ್ರೆ. ಒಟ್ನಲ್ಲಿ ನನ್ನ ಮಗಳು ಚೆನ್ನಾಗಿದ್ರೆ ಸಾಕು. ಅಪ್ಪ ಮದುವೆ ಮಾಡಿದ್ರು ನಮ್ಮ ಮಕ್ಕಳು ಹೆಂಗ ನಮ್ಮ ಹುಡುಗರು ಚೆನ್ನಾಗಿದ್ದಾವೆ ಅಂತ ಅಂದ್ರೆ ಸಾಕು. ನಮ್ಮ ಹುಡುಗ ನಮ್ಮ ಅಮ್ಮಣಿ ಚೆನ್ನಾಗೈತೆ ಅಂದ್ರೆ ಸಾಕು. ನಾನು ಅದಕ್ಕೇನೆ ನಿಮ್ಮ ಮನೆಯಾಗೇನೆ ಎಲ್ಲ ಬದುಕು ಮಾಡಿಸ್ಕೊಳ್ರಿ, ಇಲ್ಲೇ ಇಕ್ಕೊಳ್ರಿ ಅಂತ. ಅದಕ್ಕೆ ಅವಳು ನೀವು ಬಂದಾಗಿಂದಲೂ ಇಲ್ಲೇ ನಿಮ್ಮ ಮನೆಯಾಗ ನೀನು ಹೇಳ್ದಂಗೆಲ್ಲ ಬದುಕು ಮಾಡ್ಕೊಂಡು ನೀನು ಹೇಳ್ದಂಗೆ ಕೇಳ್ಕೊಂಡಿರೋದು. ಅದಕ್ಕೆ ಕಣಕ್ಕ ನಾನು ಏನು ಯಾತನು ಇವಾಗ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನಮ್ಮ ಪಾಪರ ಇದ್ದಾರೆ, ಎಲ್ಲ ಅವಳಿಗೆ ಒಳ್ಳೆ ಜೀವನ ರೂಪಿಸ್ಕೊಡ್ತಾರೆ ಅಂತೇಳಿ ನಾನು ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಎಲ್ಲ ನಮ್ಮ ಪಾಪರ ಇರ್ಬೇಕಾದ್ರೆ ನಾನು ಯಾಕೆ ಯೋಚನೆ ಮಾಡೋಣ ಅಂತ. ನಾವು ಅದಕ್ಕೇನೆ ಇವಾಗ ನಾವು ಅವಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ, ಅದಕ್ಕೆ ಒಳ್ಳೆ ಮನೆಗೆ ಸೇರ್ಸೋಣ ಅಂತ ನಾವು ನಮ್ಮ ಪಾಪ ಅದಕ್ಕೇನೆ ಒಳ್ಳೆ ಹುಡುಗ ಕೊಟ್ಟು ಮಾಡೋಣ ಕಣಮ್ಮ ಅಂತ ಹೇಳ್ತಾ ಇದ್ದಾನೆ.
ಈಗ ಸುಮ್ಮನೆ ನೀನು ಹುಡ್ಕಕ್ಕೆ ಹೋದ್ರೆ ಆಗಲ್ಲ ಚೋಳಮ್ಮ ನಿನಗೆ. ಈಗ ಅವ್ನು ನೋಡಿರೋ ಬಸಪ್ಪ ನೋಡಿರೋ ಅಂತಾನು, ನೀನು ನೋಡಿರೋ ಹಿಂಗೆ, ನಿಮ್ಮ ಮನೆ ನೋಡಿರೋ ಹಂಗೈತಿ. ಓಟು ಅಲ್ಲಿ ಬಂದರು ಕೂಕಮಕ್ ನಿಂತ್ಕಮಕ್ ಜಾಗಿಲ್ಲ, ಏನಿಲ್ಲ. ಈಗ ನಮ್ಮ ಮನೆಗೆ ಇದ್ಕೊಂಡು ನಮ್ಮ ಮನೆಗೆ ಬರಲಿ ಅವ್ರು, ನೋಡ್ಕೊಂಬಿ. ನಮ್ಮ ಮನೆಗೇನೆ ನಾವೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತೀವಿ. ಚೆನ್ನಾಗಿರ್ತಾಳೆ ನೋಡ ಗಗನನ ಎದುರಿಗೆ ನಮ್ಮ ದೀಪನೇ ಚೆನ್ನಾಗಿರೋದು. ಮಸ್ತ್ ಆಸ್ತಿ ಐತಂತ, ಇಂಥದ್ದು ಇಲ್ಲ ಅಮ್ಮಂಗಿಲ್ವಂತೆ. ಒಂದು 50 ಎಕರೆ ಮೇಲೆ ಹೊಲ ಐತಂತೆ. 50 ಎಕರೆ ಹೊಲ ಅಂದ್ರೆ ಏನಾಯ್ತು, ಇವತ್ತು ಕೋಟಿ ಕೋಟಿಗಟ್ಟಲೆ ದುಡ್ಡಾಗುತ್ತೆ. ನಮ್ಮ ಅಣ್ಣವ್ರು ನೋಡಿ ನನಗೆ ಮದುವೆ ಮಾಡ್ತಾ ಇದ್ದಾರೆ ಅಂತಂದರೆ ಖಂಡಿತ ಚೆನ್ನಾಗಿರ್ತೀನಿ ಅಮ್ಮ ನಾನು. ನನಗೆ ತುಂಬಾ ಇಷ್ಟ ಐತೆ ಆ ಹುಡುಗನ್ನ ಮದುವೆ ಆಗೋದಕ್ಕೆ. ನಾನು ಆ ಗಗನಂಗಿನ ಚೆನ್ನಾಗಿರ್ತೀನಿ. ಅವಳ ಕಣ್ಮುಂದೆ ನಾ ಅದೇ ಊರಲ್ಲೇನೆ, ಒಂದೇ ಊರಲ್ಲೇನೆ. ಅವಳ ಕಣ್ಮುಂದೆ ಚೆನ್ನಾಗಿರ್ಬೇಕು. ಎಲ್ಲೋ ಇದ್ದರೆ ಕಾಣಿಸಲ್ಲ. ತವ್ರ ಮನೆಗೇನೆ ಅವಳು ಯಾವಾಗಲೂ ಒಂದು ಸತಿ ಬರ್ತಾ ಇರ್ತಾಳೆ, ನಾನು ಯಾವಾಗಲೂ ಒಂದು ಸತಿ ಬರ್ತಾ ಇರ್ತೀನಿ, ಗೊತ್ತಾಗಲ್ಲ. ಅದಕ್ಕೆ ಒಂದೇ ಊರಲ್ಲೇ ಇದ್ದರೆ ನಾನು ನೋಡಿ ಅವಳು ಹುರ್ಕೋಬೇಕಮ್ಮ. ನಾನು ನೋಡಿ ಹುರ್ಕೋಬೇಕು. ನೋಡಪ್ಪ, ಎಂಥ ಒಳ್ಳೆ ಗಂಡು ಸಿಕ್ತಾ, ನಾನು ಇವಳಿಗೆ ಒಳ್ಳೆ ಗಂಡು ಸಿಗೋದಿಲ್ಲ ಅಂತ ಅಂದ್ಕೊಂಡೆ, ಇವಳಿಗೆ ಹೆಂಗಾಯ್ತು ನೋಡಿ, ಇದೆಲ್ಲ ಹೆಂಗಾಯ್ತು ಅಂತೇಳಿ ಅಂದ್ಕೋಬೇಕು, ಅವಳು ನೊಂದ್ಕೋಬೇಕು. ನೊಂದ್ಕೊಂಡು ಪಶ್ಚಾತ್ತಾಪ ಪಡಬೇಕು ಅಮ್ಮ, ಹಂಗಾಗಬೇಕು. ಬರಲಿ ಅಮ್ಮ, ನೋಡೋದಕ್ಕೆ ಬರಲಿ. ನಾನು ತುಂಬ ಕಾಯ್ತಾ ಇದ್ದೀನಿ. ಹುಡುಗ ನನಗೂ ತುಂಬ ಇಷ್ಟ ಆಗ್ಬಿಡ್ತು. ನನಗೆ ಮಾತಾಡ್ಸಿದ ತಕ್ಷಣ ಎಷ್ಟೋ ದಿನಗಳ ಪರಿಚಯ ಅನ್ನೋ ಥರ ಮಾತಾಡ್ಸ್ರು, ಒಳ್ಳೆ ಹುಡುಗ. ನನಗೂ ನೋಡಿದ್ರೆ ಇಷ್ಟ ಆಯಿತು. ಅದಕ್ಕೆ ನಾನು ಮನೆಯವ್ರನ್ನೆಲ್ಲ ನಾನು ಒಪ್ಸೆ ಮದುವೆ ಆಗೋಣ ಅವಳ ಥರನ ಅಂತ ಹೇಳಿ ನಾನು ಅದಕ್ಕೆ ನಮ್ಮ ಅಣ್ಣಂಗೆ ಹೇಳೋಣ, ನಾನು ಮದುವೆ ಆಗ್ತೀನಿ ಅಂತೇಳಿ ನಾನು ಆವಾಗಲೇ ಹೇಳಿದೆ. ಮತ್ತು ಚೆನ್ನಾಗಿರ್ಬೇಕು ಅವ್ರ ಕಣ್ಣೆದುರಿಗೆಲ್ಲ ಸೆನಕ್ಕಿದ್ರೆ. ಇವಾಗ ನಾನು ನಿಮ್ಮ ದಡಮಯ್ಯ, ನಿಮ್ಮ ಅಣ್ಣ ಇರು ಎಲ್ಲ ನಾವೆಲ್ಲ ಸೆನಕ್ಕಿರೋದಕ್ಕೆ ಎಷ್ಟು ಹೊಟ್ಟೆ ಉರ್ಕೊಂಬ ಗೊತ್ತೇ ನಿಮ್ಮಪ್ಪಯ್ಯ ರೋತು ಎಲ್ಲಾನು. ನಾವು ಸೆನಕ್ಕಿರೋದಕ್ಕೆ ನಮಗೂ ಮತ್ತು ಕಳ್ಳು ಬಳ್ಳಿ ಎಂಬುದು ಇರಲ್ವಿ, ನಮಗೂ ಆಸೆ ಇರಲ್ವಿ ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯನ ಮಕ್ಕಳು ಅಂಬೋದು. ಅದಕ್ಕೆ ಹೊಟ್ಟೆ ಉರ್ಕೊಂಬ್ತಾರೆ ನೋಡಪ್ಪ ಎಲ್ಲ ಸೇರಿ. ನೋಡು ಅವ್ರು ಇನ್ನು ನಮ್ಮ ಹುಡುಗರು ಇರೋದಕ್ಕೆ ಅವ್ರಿಗೆ ಎಷ್ಟು ಹೊಟ್ಟೆ ಉರಿ. ಇವರಿಬ್ರು ಇರೋದಕ್ಕೆ ಅವ್ರಿಗೆ ಎಷ್ಟು ಧೈರ್ಯ ಅಂತೇಳಿ ನಮ್ಮ ಹುಡುಗರು ನೋಡಿ ಹೊಟ್ಟೆ ಉರ್ಕೊಂಬ್ತಾರೆ. ನಮ್ಮ ಸಂಜಯ್ ವಿಜಯ್ ನೋಡಿ ನಮ್ಮ ಅಯ್ಯಪ್ಪ ಹೊಟ್ಟೆ ಉರ್ಕೊಂಬ್ತಾನೆ. ಇವ್ರು ಇರೋದಕ್ಕೆ ಎಲ್ಲ ಮಾಡೋದು, ಇವ್ರು ಇಲ್ದಿದ್ರೆ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ ಇವನ ಕೈಲಿ, ಹಂಗೆ ಹಿಂಗೆ ಅಂತೇಳಿ ಎಷ್ಟು ಹೊಟ್ಟೆ ಉರ್ಕೊಂಬ್ತಾನೆ ಗೊತ್ತೇ ನಮ್ಮ ಅಯ್ಯಪ್ಪ, ಒಳ್ಳೆಯವನಲ್ಲ. ಅದಕ್ಕೆ ಹೆಂಗೋ ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿರ್ತೀಯ ಹೇಳು. ಎಲ್ಲರಿಗಿನ್ನ ಚೆನ್ನಾಗಿರ್ತೀಯ ಕಣಮ್ಮ ನೀನು. ಅಷ್ಟೊಂದು ಆಸ್ತಿ ಐತಿ ಅಂದರೆ ಏನು ಚೆನ್ನಾಗಿಲ್ದ ಏನೇ ಸೋಣಮ್ಮ? ಹಾಂ, ಬೇಜಾನ ಆಸ್ತಿ ಐತಿ. ಅಷ್ಟೊಂದು ಆಸ್ತಿ ಇದ್ರೆ ಯಾರನ್ನ ಚೆನ್ನಾಗಿಲ್ದಂಗೆ ಇರೋಕ್ಕಾಗುತ್ತೆ? ದಾನವಾಗಿರ್ತಾರೆ ನೋಡ್ತೀರು. ಎಲ್ಲನ ಹೆಂಗಿರ್ತಾರೆ ಅಂತೇಳಿ ಏನು ಯೋಚನೆ ಮಾಡೋ ಅಂಥದ್ದು ಏನಿಲ್ಲ, ಗಾನವಾಗಿರ್ತಾರೆ ನೋಡಿ ನಮ್ಮ ಅಮ್ಮಣಿ. ಅವರೆಲ್ಲರ ಕಣ್ಣೆದುರಿಗೆ ಚೆನ್ನಾಗಿರ್ತಾಳೆ. ನನ್ನ ಮುಂದೆ ನಾನೇ ಚೆನ್ನಾಗಿರ್ಬೇಕು, ದೀಪು ಎಷ್ಟು ಚೆನ್ನಾಗಿದ್ದಾಳಲ್ಲಪ್ಪ ಅಂತ ಹೇಳಿ ನಾನು ನೋಡಿ ಹೊಟ್ಟೆ ಉರ್ಕೋಬೇಕು, ಹಂಗೆ ಇರ್ತೀನಿ ನಾನು. ಹೆಂಗೆ ಅವರು ನೋಡಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಗ್ತೈತೆ. ಏನೋ ಒಂಥರ ನನಗೆ, ನಾನು ಅವಳಿಗಿನ್ನ ಚೆನ್ನಾಗಿರ್ತೀನಲ್ಲ, ಅವಳಿಗಿನ್ನ ಮೇಲಿರ್ತೀನಲ್ಲ ಅಂತೇಳಿ ಖುಷಿ ಆಗ್ತೈತೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.